ಒಂದು ಮೂವರು ಅದಾರ, ಅವ್ರಿಗೆ ಕೆಲಸ ಬಂದಾಗೈತಿ. ಏನು ಬಂದಾಗೈತೆ ಅಂದ್ರೆ ಇಸ್ಪಟ್ ಆಡಿಸ್ತಿದ್ರು ಅವರು, ಇಸ್ಪಟ್ಟು ಬಂದಾಗೈತಿ. ಬಂದಾದಕ್ಕೆ ಅವರ ರಕ್ಷಣೆಗೋಸ್ಕರ ಅವರ ರಕ್ಷಣೆಗೋಸ್ಕರ ಹಸಿರು ಟವಲ್ ಹಾಕೊಂಡಾರ. ಅವರು ಏನದಾರಲ್ಲ, ಅವರು ರೈತರ ವಿಚಾರ ಕಣ್ಣೀರು ಸುರಿಸೋರು. ಅವರು ರೈತರಲ್ಲ, ಅವರು ಅವ್ರು ಮೂವಾರು. ಅವ್ರು ಮೂವರು ಯಾರಂತಂತ ಹೆಸರು ಹೇಳೋದಕ್ಕಿಂತ ಅವ್ರ ಹೆಸರು ಅಷ್ಟೇ ಕೇಳೋದು ಭಾಳ ಚಲೋ. ಹೆಸರು ಹೇಳಿದ್ರೆ ಇನ್ನೂ ಸ್ವಲ್ಪ ದೊಡ್ಡವರಾಗ್ಬೋದು ಅವರು, ಅದಕ್ಕೆ ಬೇಡ. ಏನೋ ಒಬ್ಬನು ಮಾತಾಡ್ತಾಯಿದ್ರ ಒಬ್ಬರು, ತಂಗಡಿಗೆ ಏನು ಗೊತ್ತೈತೆ ಅಂತ. ನೀವೇ ನೀವೇ ಮಾಧ್ಯಮದವರು ಎಂದು ಕರೆಸ್ರಿ ಕರೆಸ್ರಿ, ಆತನು ಲೆಕ್ಕ ಹೇಳಿ ನಾನು ಲೆಕ್ಕ ಹೇಳ್ತೀನಿ.
ಓಪನ್ ಚಾಲೆಂಜ್ ಹಾಕ್ಯಾರ ಸರ್.
ನೂರಕ್ಕೆ ನೂರರಷ್ಟು ರೆಡಿ ಇದ್ದೀನಿ.
ಡೇಟ್
ಸ್ವಲ್ಪ ನಾಲೆಜ್ ಕಮ್ಮಿ ಐತೆ, ಓದಿಲ್ಲ, ಓದ್ಕೊಂಡಿಲ್ಲ, ತಿಳ್ಕೊಂಡು ಇಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ.
ನೋಡ್ರಿ.
ಅವ್ರಿಗೆ ಅಹೋರಾತ್ರಿ ಧರಣಿ ನಡೆಸ್ತೀನಿ ಅಂತ ಹೇಳಂತ
ಎಲ್ಲಿದ್ರು ಧರಣಿಗಿದ್ರು ಅವರು?
ಕಾಡಿಗೆ ಸರ್, ಕಾಡಿಗೆ
ಎಲ್ಲಿದ್ರು ಅವರು ಧರಣಿಯೊಳಗ?
ಎರಡು ದಿವಸ ಇದ್ರು
ವಿರೋಧ.
ಇಲ್ಲ ಇಲ್ಲ, ಒಂದು ತಾಸಿದ್ರು
ಇಲ್ಲ ಇಲ್ಲ ಸರ್, ಧರಣಿ ಒಳಗೆ ಮಂಜುಳಾ ಪೂಜಾರ್ ಅವ್ರ ಜೊತೆಗೆ ನೀವು ಅವ್ರಿಗೆ ಫೋನ್ ಮಾಡಿದ್ರಿ ಅಂತ ಮಂಜಕ್ಕರಿಗೆ.
ಸರ, ಒಂದು ತಾಸಿದ್ರು. ಅಲ್ಲಲ್ರಿ, ನಾವು ಯಾರಿಗೆ ಫೋನ್ ಮಾಡಕ್ ಹೋಗಿಲ್ಲ.
ಏ
ಅಲ್ಲ, ಒಂದು ತಾಸಿದ್ರು, ಒಂದು ಒಂದು ಒನ್ ಅವರ್ ಇದ್ರು ಅಷ್ಟೇ ಇದ್ದು
ಸೇಮ್ ಇದ್ದಂಗ.
ಈಗ ಹೋರಾಟ ತೀವ್ರಗೊಳಿಸ್ತಾರಂತ ಸರ್ ಈಗ ಮತ್ತೆ.
ಮಾಡಲಿ ಸರ್.
ಈಗ ನೆಲ್ ಕೊಯ್ಕೊಂಡ್ ನೆಲ್
ಸರ್, ಈಗ
ಆದ್ರೆ ಈಗ
ಕೊಯ್ಕೊಂಡ್ ಮತ್ತೆ ಚಾಲೂ ಮಾಡೋದು.
ನಾನು ನಾನು ನಾನೊಂದು ಮಾತು ಹೇಳ್ತೀನಿ. ಒಂದು ಮೂವರು ಅದಾರ, ಅವ್ರಿಗೆ ಕೆಲಸ ಬಂದಾಗೈತಿ. ಏನು ಬಂದಾಗೈತೆ ಅಂದ್ರೆ ಇಸ್ಪಟ್ ಆಡಿಸ್ತಿದ್ರು ಅವರು, ಇಸ್ಪಟ್ಟು ಬಂದಾಗೈತಿ. ಬಂದಾದಕ್ಕೆ ಅವರ ರಕ್ಷಣೆಗೋಸ್ಕರ ಅವರ ರಕ್ಷಣೆಗೋಸ್ಕರ ಹಸಿರು ಟವಲ್ ಹಾಕೊಂಡಾರ.
ಸರ್ ಈಗ
ಹಸಿರು ಟವಲಿಂದ ರಕ್ಷಣೆ ಆಗ್ತಿದ್ರೆ ಅದು ದೊಡ್ಡ ತಪ್ಪು. ಅವರು ಈ ಭಾಗದ ನಮ್ಮ ಭಾಗದೊಳಗೆ ಎಲ್ಲ ರೈತರಿಗೂ ಗೊತ್ತು ಯಾರು ರೈತರದಾರ ಯಾರು ಇದಾರ. ಮತ್ತು ಇನ್ನೊಂದು ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ರೈತರ ಬಗ್ಗೆ ನಮಗೂ ಅಭಿಮಾನ ಐತಿ, ರೈತರ ವಿಚಾರವಾಗಿ ನಮಗೂ ಕಳಕಳಿ ಐತಿ. ರೈತರು, ನಾನೊಬ್ಬ ರೈತನಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ಕೆಲಸ ಮಾಡ್ತಾಯಿದ್ದೀನಿ. ರೈತರಾಗಿ ಮಾಡಬೇಕಾಗಿದ್ದ ಕೆಲಸನ ಅವರು ಏನದಾರಲ್ಲ, ಅವರು ರೈತರ ವಿಚಾರ ಕಣ್ಣೀರು ಸುರಿಸೋರು. ಅವರು ರೈತರಲ್ಲ, ಅವರು ಅವ್ರು ಮೂವಾರು. ಅವ್ರು ಮೂವರು ಯಾರಂತಂತ ಹೆಸರು ಹೇಳೋದಕ್ಕಿಂತ ಅವ್ರ ಹೆಸರು ಅಷ್ಟೇ ಕೇಳೋದು ಭಾಳ ಚಲೋ. ಹೆಸರು ಹೇಳಿದ್ರೆ ಇನ್ನೂ ಸ್ವಲ್ಪ ದೊಡ್ಡವರಾಗ್ಬೋದು ಅವರು, ಅದಕ್ಕೆ ಬೇಡ.
ಇವತ್ತ ನಿನ್ನೆ ಸರ್.
ಹಾಂ, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನೀವು ಸರಿ ಇದ್ದು ನೀವು ಸರಿ ಇದ್ದು ಯಾರಿಗೆ ಬೇಕಾದ್ರೂ ಬುದ್ಧಿ ಹೇಳ್ರಿ.
ಅಲ್ಲ ಸರ್, ಈಗ ಮಾಜಿ ಶಾಸಕರು
ನೀವು ಮೂವಾರು ನನಗೆ ಬುದ್ಧಿ ಹೇಳಕ್ಕೆ ಬಂದಂದ್ರೆ ಇನ್ನೂ ರೈತರು ಬಂದು ಬುದ್ಧಿ ಹೇಳಲಿ ನನಗೆ. ಕೆಲವೊಂದಿಷ್ಟು ರೈತರು ನನ್ನ ಹತ್ರ ಬಂದು ನೇರವಾದ ಸಂಪರ್ಕದಾಗಿದ್ದಾರೆ, ನನ್ನ ನನ್ನ ಜೊತೆಗೆ ನೇರವಾಗಿ ಮಾತಾಡ್ತಾರೆ. ನಾನು ರೈತರ ಮಾತು ಕೇಳ್ತೀನಿ. ಯಾಕೆ ಹಿಂದೆ ನಲವತ್ತೈದು ಟಿ ಎಮ್ ಸಿ ನೀರು ಸಾಕೊಂಡಿದ್ದತ್ನಾಗ ನೀರು ಬಿಟ್ಟೆ ನಾನು ನಾನು ಅವಾಗ ಮಂತ್ರಿ ಇದ್ದೆ. ಏನೋ ಒಬ್ಬನು ಮಾತಾಡ್ತಾಯಿದ್ರ ಒಬ್ಬರು, ತಂಗಡಿಗೆ ಏನು ಗೊತ್ತೈತೆ ಅಂತ. ಸರ್, ಗೊತ್ತಿದ್ದಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಈಗ ಅಕಸ್ಮಾತ್ ಇಪ್ಪತ್ತು, ನಾನು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ ಇಪ್ಪತ್ತು ಟಿ ಎಮ್ ಸಿ ನೀರು ಉಳಿತೈತಿ. ನಾಳೆ ಮಳೆ ಬಂತು, ಒಳ್ಳೆಯದು.
ಮಳೆ ಬರಲಿಲ್ಲ ಅಂದರೆ ರೈತರ ರಕ್ಷಣೆ ಮಾಡೋಕೆ ನಮ್ಮ ಕೈಲಿ ನಿಮ್ಮ ಕೈಲಿ ಆಗುತ್ತಾ? ಫೆಬ್ರವರಿ ಮಟ್ಟ ನೀರು ಬಿಟ್ಟಿವಿ ಅಂತ ತಿಳ್ಕೊಳ್ರಿ, ಫೆಬ್ರವರಿ ಮಟ್ಟ ಮಾತ್ರ ನಮ್ಮ ಹತ್ರ ನೀರು ಆಗಕ್ಕೆ ಸಾಧ್ಯ. ಅದಾದಮೇಲೆ ಗೊಬ್ಬರ ಹಾಕಿರ್ತಾರೆ, ಎರಡು ಗೊಬ್ಬರ ಹಾಕಿರ್ತಾರೆ ರೈತರು, ಪೆಟಿಸೈಡ್ ಹೊಡೆದಿರ್ತಾರೆ ರೈತರು. ಅವಾಗ ನಾವು ಎಷ್ಟು ಖರ್ಚಾಗಿರ್ತಾ? ಹತ್ತು ಸಾವಿರದಿಂದ ಹಿಡ್ಕೊಂಡು ಎಲ್ಲದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚಾಗಿರ್ತಾರೆ. ಅವಾಗ ನಾವು ನೀರು ಕೊಡೋಗಲ್ಲ ಅಂದ್ರೆ ರೈತರ ಪರಿಸ್ಥಿತಿ ಏನಾಗುತ್ತಾ? ಯಾರು ಜವಾಬ್ದಾರಿ ಇದ್ರದ್ದು?
ಸರ್ ಈಗ ಸರ್, ಮಾಜಿ ಶಾಸಕರು ಏನಂತಾರ, ಅವೆಲ್ಲ ನಿಮ್ಮ ಮುಂದೆ ಹೇಳೋದಲ್ಲ, ನನ್ನ ಎದುರಿಗೆ ಬಂದು ಕುಂದಿರ್ಲಿ ಮೀಟಿಂಗ್ನಾಗ, ನಾ ನನ್ನ ಕರೀಲಿ, ನಾನು ಏಟು ನಿಮ್ಗೆ ಹೇಳ್ತೀನಿ ಅಂತಾರೆ ಸರ್.
ಎಂದ ಸರ್ ಸರ್ ಈ ನೀವೇ ನೀವೇ ಮಾಧ್ಯಮದವರು ಎಂದು ಕರೆಸ್ರಿ ಕರೆಸ್ರಿ, ಆತನು ಲೆಕ್ಕ ಹೇಳಿ, ನಾನು ಲೆಕ್ಕ ಹೇಳ್ತೀನಿ.
ಕರ್ಸಿ.
ಅದನ್ನ
I am
Open challenge,
ಅದನ್ನ ಅದನ್ನ ಹೇಳಿ ಸರ್, ಅವತ್ತು
ready.
challenge
ಸವಾಲ್ ಹಾಕಿದ್ರು.
ಹಾಂ, ನೂರಕ್ಕೆ ನೂರರಷ್ಟು ರೆಡಿ ಇದ್ದೀನಿ.
ಓಪನ್ ಚಾಲೆಂಜ್ ಹಾಕ್ಯಾರ ಸರ್.
open challenge,
ಹೋಯ್ತು ಉಯ್ತು ಡಾಕ್ಯುಮೆಂಟ್ ಸಮೇತ ಅಧಿಕಾರಿಗಳನ್ನು ಕರ್ಕೊಂಡು ನಾನು ಬರ್ತೀನಿ.
open challenge,
Challenge challenge ಅಂತ open
ಹಾಂ
open challenge,
challenge.
ಹಾಂ
Open challenge sir.
open challenge.
ಏನ್ರಿ ಸರ್, ಒಂದು ಇವ್ರಿಗೆ ಏನು ರೀ, ಒಂದೇ ಸಿಂಪಲ್ ನಿಮಗೆ ಹೇಳ್ತೀನಿ ರೀ. ಸೊ ಒಂದು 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 ಬುದ್ಧಿವಂತಿಕೆ, ಒಂದು ಬುದ್ಧಿ
ಅದೇ ನಾನು ಅಲ್ಲ ನಾನು ಅನ್ನಕ್ಕೆ ಹೆಗಡೆಯವರು ಅಷ್ಟೊಂದು ಖಾಲಿ ಅದಾರ ಏನ್ ಸರ್ ಅಂತ ಈಗ ಡಿಸ್ಕಷನ್ ಮಾಡೋದು.
ಅಲ್ಲಲ್ರಿ ಸರ್, ಈಗ ಎಷ್ಟು ಬುದ್ಧಿವಂತಿಕೆ, ಒಂದೇ ಸಿಂಪಲ್ ನಿಮಗೆ ಹೇಳ್ತೀನಿ. ಇಪ್ಪತ್ತೈದು ನೀವು ನಾವು ಅಷ್ಟೇ ವಿಚಾರ ಮಾಡೋಣ.
ಕ್ಷೇತ್ರ ಸಿಗೋಲ್ಲ ಸರ್, ನಿಮಗೆ ಬಿಟ್ರೆ ಮತ್ತೆ.
ಹೌದಾ? ಆತ ಆತನ ಬಗ್ಗೆ ಮಾತಾಡೋದು ಬೇಡ. ಈತ ಆತಗೆ ಸ್ವಲ್ಪ ನಾಲೆಜ್ ಕಮ್ಮಿ ಐತೆ, ಓದಿಲ್ಲ, ಓದ್ಕೊಂಡಿಲ್ಲ, ತಿಳ್ಕೊಂಡು ಇಲ್ಲ ಇಲ್ಲ ನಾನು ಓಪನಾಗಿ ಹೇಳ್ತೀನಿ. ನೀವು ಆತಗೆ ತಿಳ್ಕೊಂಡು ಕೆಲವೊಂದಿಷ್ಟು ಹಿಂದಿದ್ದವರು ಅಟ್ಲೀಸ್ಟ್ ತಿಳ್ಕೊಂಡವ್ರು ಸ್ವಲ್ಪ ತಿಳ್ಕೊಬೇಕಲ್ಲ ಸರಿ. ಒಂದೇ ಒಂದು ಇಪ್ಪತ್ತೈದು ಟಿ ಎಮ್ ಸಿ ನಮ್ಗೆ ಫಸ್ಟು ಲಾಸ್ ಆಗೈತಿ. ಏನು ಲಾಸು? ಎಂಬತ್ತು ಈ ಸತಿ ನಮ್ಮ ಮಳೆ ಚೆನ್ನಾಗಿದ್ದು ಏಳ್ನೂರ ಐದು ಟಿ ಎಮ್ ಸಿ ನೀರು ಇಟ್ಕೊಂಡು ಸಂಗ್ರಹಣೆ ಮಾಡೋಕೆ ನಮ್ಮ ಕೆಪಾಸಿಟಿ ಇತ್ತು. ತಜ್ಞ ಇದು ನೂರ ಐದು ನಮ್ಮ ತಜ್ಞರು ಹೇಳಿದ ಮೇಲೆ ನಾವು ತಜ್ಞರ ಮಾತು ಕೇಳಬೇಕಲ್ಲ. ನಾಳೆ ಡ್ಯಾಮ್ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರರು
ಭದ್ರಾಳಿಂದ ನೀರು ತೊಗೊಂಬರ್ಬೇಕಂತ ಸರ್,
ಸರ್? ಈಗ ಒಂದು ಟಿ ಎಮ್ ಸಿ, ಎರಡು ಟಿ ಎಮ್ ಸಿ, ಮೂರು ಟಿ ಎಮ್ ಸಿ ಇದ್ರೆ ಭದ್ರದಿಂದ ನೀರು ತರನು
ತರ್ತಾರಂತ,
ಹದಿನೈದು ಟಿ ಎಮ್ ಸಿ ತೊಗೊಂಬರ್ಬೇಕಂತ ಸರ್ ಈಗ ಭದ್ರಾ.
ನಾವು ತಗೊಂಬರ್ತೀವಿ ಅಂತಂದ್ರು ಸರ್.
ಸರ್, ಹೆಂಗೆ ಸಾಧ್ಯ ಸರ?
ಇರೋದ ಹದಿನೈದು ಟಿ ಎಮ್ ಸಿ.
ಅವರು ತರ ಅವರು ತರೋದಕ್ಕಿಂತ ಅವ್ರು ತರೋದಕ್ಕಿಂತ ಇನ್ನೂ ಕಾಲ ಮಿಂಚಿಲ್ಲ.
ಅವ್ರು ತಗೊಂಬರ್ತಾರಂತ ಸರ್. ಸರ್, ಅವ್ರು ಭದ್ರ ಇರೋದ ಹದಿನೈದು ಟಿ ಎಮ್ ಸಿ.
ದಯಮಾಡಿ ನೂರ ಐದು ಟಿ ಎಮ್ ಸಿ ನೀರು ನಿಂದ್ರಕ್ಕೆ ಪರ್ಮಿಷನ್ ಕೊಡು ಅಂತೇಳಿ.
ಎಲ್ಲಿ ಕೊಡ್ತಾರೆ ಸರ್, ಹೆಂಗೆ ಕೊಡ್ತಾರೆ
ಎಲ್ಲಿ ಆಗುತ್ತೆ ಸರ್ ಅದು?
ಸರ್?
ಮತ್ತೆ
ಗೇಟ್ ಆಗ್ಯಾವ.
ಸರ್? ಸರ್ ಒಂದು ಕ್ಲಾರಿಫೈ ಮಾಡ್ಬಿಡಿ ಸರ್.
ಆ ಟಿ ಎಮ್ ಸಿ ಲೆಕ್ಕ ಹಾಕಕ್ ಹೋದ್ರ ಈ ಸಲ ನಮ್ದು ನಾಲ್ಕುನೂರು ಟಿ ಎಮ್ ಸಿ ಆಂಧ್ರಕ್ಕೆ ಹೋಗೈತಿ ಸರ್.
ಸರ್ ನಿಶ್ಚಿತವಾಗಲು
ಯಾ ಯಾಕೆ ಹೋಗೈತಿ? ನಮ್ಮ ಕಡೆ ಸಮಾನಾಂತರ ಜಲಾಶಯ ಇಲ್ಲ, ನಮ್ಮ ಕಡೆ ಹಿಡಿದು ಇಟ್ಕೊಳ್ಳೋ ಕೆಪಾಸಿಟಿ ಇಲ್ಲ.
ಇಲ್ಲ ನೋಡ್ರಿ. No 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 ನಾನು ಇನ್ನೊಂದು ಸತ್ಯ ಹೇಳ್ತೀನಿ.
ಆಂಧ್ರಕ್ಕೆ ಹೋಗೈತಿ, ತೆಲಂಗಾಣಕ್ಕೆ ಹೋಗೈತಿ ಸರ್.
ಸಮಾನಾಂತರ ಜಲಾಶಯ ಮಾಡೋಕೆ ಅವ್ರ ಸರ್ಕಾರ ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ನಾವು ರೆಡಿ ಇದ್ದೀವಿ.
ಆಂಧ್ರ ತೆಲಂಗಾಣ
ಆದರೆ ಆಂಧ್ರ ತೆಲಂಗಾಣದವರು ಇಲ್ಲಿವರೆಗಾದರೂ ಸರಿಯಾದ ರೆಸ್ಪಾನ್ಸ್ ಮಾಡೋಕ್ಕೆ ತಯಾರಿಲ್ಲ.
ಮೀಟಿಂಗ್ ಆಗಿಲ್ಲ ಸರ್, ಮೀಟಿಂಗ್ ಆಗಿಲ್ಲ.
ಯಾಕಂದ್ರೆ ಅದರಿಂದ ಅವ್ರಿಗೆ ಲಾಭ ಐತಿ.
ಹಾಂ, ನೀರು ಹೋಗುತ್ತಲ್ಲ ಸರ್ ಅದು.
ಆದ್ರೆ ನಷ್ಟ ಐತೆ ಸರ್.
ನೀವು ಇದು ಒಂದು ಈ ಈ ಹಿಂಗೆ ನೀವು ಹೋದ್ರಿ ಅಂದ್ರೆ ಮುಂದೊಂದು ಸತಿ ಇದನ್ನು ಮಾಡ್ಕೊಂತ ಹೋಗ್ತಾರೆ ಅವರು. ನಾವು ಮೊದಲು ಗೇಟ್ ಕುಂದ್ರಿಸಿ ನೂರ ಐದು ಟಿ ಎಮ್ ಸಿ ನೀರು ನಿಲ್ಸೋಣ, ಎರಡನೇ ಬೆಳೆಗಾದರೂ ಬರ್ತೈತೆ, ಮೂರನೇ ಬೆಳೆಗಾದರೂ ಬರ್ತೈತಿ.
ಸರ್ ನೆಕ್ಸ್ಟ್ ಇಯರ್ ಕ್ಲಿಯರ್ ಆಗ್ತದೆ ಸರ್.
ಹಾಂ
ಅಷ್ಟೇ
ಸರ್, ಇವ
ಸರ್, ನಾನು ನಾನು ನನ್ನ ನನ್ನ ವೈಯಕ್ತಿಕ ವಿಚಾರ ಹೇಳ್ಬಿಡ್ತೀನಿ.
ಮೂವತ್ಮೂರು ವರ್ಷದಲ್ಲಿ ಕ್ಲಿಯರ್ ಆಗ್ತದೆ ಸರ್. ನೆಕ್ಸ್ಟ್ ಇಯರ್ ಅಂದ್ರೆ ಕ್ಲಿಯರ್ ಆಗ್ತದೆ ಸರ್, ಕ್ಲಿಯರ್ ಆಗ್ತದೆ ಸರ್.
ಒಂದು ಗೇಟ್ ಕುಂದ್ರಿಸೋ ಕುಂದಿರಿಸಿ ಸೆಟ್ ಮಾಡಬೇಕು.
ಫಿಫ್ಟೀನ್
ಮಿನಿಮಮ್ ಅವರು ಏಳು ದಿವಸ ಟೈಮ್ ಕೇಳಿದ್ದಾರೆ. ಆ ರೀತಿ ಲೆಕ್ಕ ತೆಗೆಯೋದು ಮತ್ತು ಕುಂದಿರ್ಸೋದು ಸೆವೆನ್ ಡೇಸು ಅಂತ ಕೇಳಿದ್ದಾರೆ.
ಕುಂದ್ರಸಕ ತೆಗಿಯಕ ಸರ್ ಸೆವೆನ್ ಡೇಸ್.
ಈಗ ಅದ್ರ ಬಗ್ಗೆ ಈಗ ಟೆಂಡರ್ ಕೊಟ್ಟಾರ ಅವರ ಟೆಂಡರ್ ಫ್ಲೋಟ್ ಮಾಡಿದ್ರು ಸೆಂಟ್ರಲ್ದವ್ರು.
ನಿಮ್ಮ ಕೆಲಸ ಏನು ಸರ್? ಬರೀ ಅವ್ರ ಮೇಲೆ
ನಮ್ಮ ಸೂಪರ್ವೈಸರಿಂಗು
ರೊಕ್ಕ ಕೊಡೋದು
ಸರ್ ಅಲ್ಲ ಸರ್, ಟೆಂಡರ್
ನೇರವಾಗಿ ಹೇಳಕತ್ತೀನಿ, ಸೂಪರ್ವೈಸರಿಂಗ್ ಕೆಲಸ. No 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 C W C C W C ಅಂದರೆ ಹೋಲ್ ಕಂಟ್ರೋಲ್, ಡ್ಯಾಮ್ ಕಂಟ್ರೋಲ್ ಅವ್ರದ್ದೇ.
ಅಲ್ಲ, ಅವರ supervisor sir.
ಸರ್ ಐವತ್ತೆರಡು ಕೋಟಿ ಕೊಟ್ಟಿವಿ, ಟೆಂಡರ್ ಮಾಡೀವಿ, ಬಟ್ ಇಲ್ಲಿ ಭ್ರಷ್ಟಾಚಾರ ಭ್ರಷ್ಟಾಚಾರ
ಹಾಂ, ಯಾರು ಕೊಟ್ರೆ ಐವತ್ತೆರಡು ಕೊಡಿ?
ಸರ್, ಆಕ್ಚುಲ್
ಮಾಡಿಬಿಟ್ರಂತ
ಯಾರು?
ಅದು ಡಿ ಕೆ ಶಿವಕುಮಾರ್ ಅವ್ರ ಪ್ರಶ್ನೆ.
ಡಿ ಸಿ ಎಮ್ ಅವರು.
ಒಂದು ಮೂವರು ಅದಾರ, ಅವ್ರಿಗೆ ಕೆಲಸ ಬಂದಾಗೈತಿ. ಏನು ಬಂದಾಗೈತೆ ಅಂದ್ರೆ ಇಸ್ಪಟ್ ಆಡಿಸ್ತಿದ್ರು ಅವರು, ಇಸ್ಪಟ್ಟು ಬಂದಾಗೈತಿ. ಬಂದಾದಕ್ಕೆ ಅವರ ರಕ್ಷಣೆಗೋಸ್ಕರ ಅವರ ರಕ್ಷಣೆಗೋಸ್ಕರ ಹಸಿರು ಟವಲ್ ಹಾಕೊಂಡಾರ. ಅವರು ಏನದಾರಲ್ಲ, ಅವರು ರೈತರ ವಿಚಾರ ಕಣ್ಣೀರು ಸುರಿಸೋರು, ಅವರು ರೈತರಲ್ಲ ಅವರು. ಅವ್ರು ಮೂವಾರು ಅವ್ರು ಮೂವರು ಯಾರಂತಂತ ಹೆಸರು ಹೇಳೋದಕ್ಕಿಂತ ಅವ್ರ ಹೆಸರು ಅಷ್ಟೇ ಕೇಳೋದು ಭಾಳ ಚಲೋ. ಹೆಸರು ಹೇಳಿದ್ರೆ ಇನ್ನೂ ಸ್ವಲ್ಪ ದೊಡ್ಡವರಾಗ್ಬೋದು ಅವರು, ಅದಕ್ಕೆ ಬೇಡ. ಏನೋ ಒಬ್ಬನು ಮಾತಾಡ್ತಾಯಿದ್ರ ಒಬ್ಬರು, ತಂಗಡಿಗೆ ಏನು ಗೊತ್ತೈತೆ ಅಂತ. ನೀವೇ ನೀವೇ ಮಾಧ್ಯಮದವರು ಎಂದು ಕರೆಸ್ರಿ ಕರೆಸ್ರಿ, ಆತನು ಲೆಕ್ಕ ಹೇಳಿ ನಾನು ಲೆಕ್ಕ ಹೇಳ್ತೀನಿ.
ಓಪನ್ ಚಾಲೆಂಜ್ ಹಾಕ್ಯಾರ ಸರ್.
ನೂರಕ್ಕೆ ನೂರರಷ್ಟು ರೆಡಿ ಇದ್ದೀನಿ.
ಡೇಟ್.
ಸ್ವಲ್ಪ ನಾಲೆಜ್ ಕಮ್ಮಿ ಐತೆ, ಓದಿಲ್ಲ, ಓದ್ಕೊಂಡಿಲ್ಲ, ತಿಳ್ಕೊಂಡು ಇಲ್ಲ ಇಲ್ಲ ನಾನು ಓಪನ್ ಆಗಿ ಹೇಳ್ತೀನಿ.